ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಒಂದು ನೂರ ಎಂಟಕ್ಕಿಂತ ಹೆಚ್ಚು ಬಾರಿ ಗುಜರಾತದ ಗಿರಿನಾರ ದತ್ತ ಚರಣ ಪಾದುಕ ದರ್ಶನ ಪಡೆದ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ಧಾರವಾಡ ನಗರದಲ್ಲಿ ನೆರವೇರಿತು. ಗಿರಿನಾರ ಭಾರತ ಅನೇಕ ಪುಣ್ಯಕ್ಷೇತ್ರಗಳ ಬೀಡಾಗಿದೆ. ಗಿರಿನಾರ ಗುಜರಾತ ರಾಜ್ಯದ ಜುನಾಗಢ ಸಮೀಪದ ಶಿಖರ. ಇದನ್ನು ರೇವತ ಪರ್ವತ ಎಂದು ಕರೆಯುತ್ತಾರೆ. ಹಿಮಾಲಯ ಪರ್ವತಕ್ಕಿಂತಲೂ ಹಳೆಯದು. ಅತ್ರಿ ಮುನಿ ಹಾಗೂ ಸತಿ ಅನುಷೂಯ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಇಲ್ಲಿ ಇದ್ದು ತಪಸ್ಸು ಮಾಡಿದ್ದರು ಎಂಬ ಇತಿಹಾಸ ಇದೆ. ಶ್ರೀ ದತ್ತ ಚರಣ ಪಾದುಕಾ ದರ್ಶನ ಶಿಖರದ ತುತ್ತು ತುದಿಯ ಮೇಲೆ ಇದೆ. ಇಲ್ಲಿಗೆ ತಲುಪಲು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೆಟ್ಟಲುಗಳನ್ನು ಏರಿ ಹೋಗಬೇಕು ಎಂದು ಒಂದು ನೂರ ಎಂಟಕ್ಕಿಂತಲೂ ಹೆಚ್ಚು ಬಾರಿ ಶಿಖರ ಏರಿ ದರ್ಶನ ಪಡೆದ ಹೂಗಾರದ ಶ್ರೀ ದತ್ತಾ ಮಾಳಿ ಹೇಳಿದರು. ಅವರು ಧಾರವಾಡ ಶ್ರೀ ದತ್ತ ಪಾದಯಾತ್ರಾ ಸಮಿತಿ ಹಾಗೂ ವಾಳ್ವೇಕರ್ ಪರಿಹಾರ ಇವರ ಸಂಯುಕ್ತಾಶ್ರಯದಲ್ಲಿ ಗಿರಿನಾರ ಶ್ರೀ ದತ್ತ ಸತ್ಸಂಗ ಕಾರ್ಯಕ್ರಮದಲ್ಲಿ ನೆರೆದ ಭಕ್ತರನ್ನು ಉದ್ದೇಶಿಸಿ ಮಾತನಾಡಿದರು.
ಎರಡು ಮಾತು ಮಾತಾಡ್ರಿ ಅಂದಾಗ ನಂಗೆ ಮಾತು ಬರಂಗಿಲ್ಲ ಅಂದ್ರು ಕೂಡ ನೀವೇನೂ ಮಾತಾಡಬೇಡ್ರಿಪ್ಪ, ದತ್ತ ನಮ ಸ್ಮರಣೆ ಮಾಡ್ರಿ, ನಿಮ್ಗೆ ಉದ್ಧಾರ ಮಾಡ್ತಾರಂತ ಎರಡೇ ಮಾತು ಹೇಳಿದಂತಹ ದತ್ತಾಮಾಳೆ ಮಹಾರಾಜ್ ನುಡಿಸ್ತಾ ಉಪಸ್ಥಿರುವಂತಹ ಸದ್ಯ ತಾಯಂದಿರಿ ಹಾಗೂ ಆತ್ಮೀಯ ಗುರುಬಂಧುಗಳೇ ಹಾಗೂ ಒಳಗ ಸಮಾಜದ ಎಲ್ಲ ಪರಿವಾರದವರು, ಹಿರಿಯ ಅಭಿವ್ಯಕ್ತಿ ಪ್ರಕಾರ ನಾನು ಹೇಳ್ತಾರೆ ಏನಂದ್ರೆ, ಬಹಳ ಜೋರು ಹೊಂಟ ಕುದುರೆ ನಿಲ್ಲಿಸಬಾರ್ದಂತ, ಕುದುರೆನ ಹೊಸ ಬ್ರಾಹ್ಮಣನ ತಡಬಾರ್ದಂತ, ಎರಡು ಅಟ್ಟ ಸತ್ಯ. ಖರೆ ಎರಡು ಸಂಗತಿ ನಮಗೊಂದು ಬಂದು ನಿಂತದ ಇವತ್ತು. ಕುದುರೆ ಅಂದ್ರ ಟೈಮ್ ಓಡ್ಲಿಕ್ಕತ್ತದ, ಎಲ್ಲ ಹಸವನ್ ಕೂತ್ಬಿಟ್ಟ. ಮೂರನೇ ಇದ್ದದ ಊಟ ಆದ್ಮೇಲೆ ಮುಂದೆ ಹೋಗ್ಬೇಕು ಕೇಳಂದ ಲೆಕ್ಕ. ಆದ್ರೆ ಕ್ಷಣಕ್ಕ ಈ ಸಮಯ ನಾಳೆ ಸಿಗ್ಬೋದು, ಆದ್ರೆ ಇನ್ನೊಂದು ಮುಕ್ಕಾಲು ತಾಸಿಗೆ ಪ್ರಸಾದ ನಮ್ಮ ಸಂಬಂಧ ಸಿಗಬಹುದು ಅನ್ನೋ ತಾತ್ಪರ್ಯದ ಕೂಡ ಈ ಸಂದರ್ಭ ಸಿಗ್ಲಿಕ್ಕಿಲ್ಲ ಅಷ್ಟ. ನೋಡ್ರಿ, ಸಮಯ, ಸನ್ನಿವೇಶ, ಸಂದರ್ಭ ಮೂರು ಒಂದು ಅಕ್ಷರ. ಆದ್ರೆ ಬದಲಾವಣೆ ಹೆಂಗದ? ಸಮಯ ನಾಳೆ ಬರ್ತದೆ ಎರಡು ಗಂಟೆ, ಪ್ರಸಾದನೂ ನಾಳೆ ಬರ್ತದೆ, ಖರೆ ಸಂದರ್ಭ ಬರ್ಲಿಕ್ಕಿಲ್ಲ. ಆ ಸಂದರ್ಭವನ್ನು ಸುದೊಳಗಿಟ್ಟುಕೊಂಡು ಇವತ್ತ ಸ್ವತಃ ಎರಡು ಎರಡು ಮುಕ್ಕಾಲು ಸಮೀಪ ಬಂದರೂ ಕೂಡ ತಾವು ಯಾರು ಇವತ್ತು ನಿದ್ರಾವಸ್ಥೆ ತೆರಳಾರ್ದಂಗ ಸ್ಪಷ್ಟವಾಗಿ ಇವತ್ತಿಗೂ ಹಸಿವೆ ಆದರೂ ಕೂಡ ನಿಮ್ಮ ಎಲ್ಲರ ಮುಖ ನೋಡ್ಲಿಕ್ಕತ್ತಾಗ ಹಸನ್ ಮುಖ ಇರೋದ್ರಿಂದ ಒಂದನ್ನ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಸ್ವತಃ ದತ್ತ ಮಹಾರಾಜರೇ ಬಂದು ನಮ್ಮ ಜೊತೆ ಕೂತಾರನ್ಲಿಕ್ಕೆ ಎರಡು ಮಾತಿಲ್ಲ. ಬಂಧುಗಳೇ, ಸತ್ಸಂಗ ಇಲ್ಲಿ ತನಕ ಗಿರ್ನಾರ ಪರ್ವತ ಬಗ್ಗೆ ಬಹಳಷ್ಟು ಸವಿಸ್ತಾರವಾಗಿ ಹೇಳ್ಕೋತ ಬಂದಂತಾಗಿದೆ.
ಕೆಳಗಿಂದ ಕೆಳಗಿಂದ ಹತ್ತು ಕೊಡು. ಮಾಲೆದಲ್ಲ ಅವಧೂತ ಚಿಂತನ ಶ್ರೀ
ಶ್ರೀ ಗುರುದೇವ ದತ್ತ.
ಅದೇ ರೀತಿಯಾಗಿ ನಮ್ಮಲ್ಲಿ ಎ ಸಿ ಕುಲಕರ್ಣಿ ಅವರು ಕೂಡ ಈ ಜನ ಇಬ್ಬರು ಯಾತ್ರಾರ್ಥಿಗಳಿಗೆ ಕೂಡ ಶಾಲು ಹೊದಿಸಿ ಸನ್ಮಾನ ಮಾಡ್ತಾ ಇದ್ದಾರೆ. ದೇಶಪಾಂಡೆ ಅವರು ಸಹೋದರರು.